ಪುತ್ತೂರಿನಲ್ಲಿ ರಾಮ ಮಂದಿರದ ಮಂತ್ರಾಕ್ಷತೆಯನ್ನ ನೀಡುವಂತಹ ವಿಚಾರದಲ್ಲಿ ಎದ್ದಿರುವಂತಹ ವಿವಾದ ಪುತ್ತಿಲ ಪರಿವಾರದ ಮೇಲೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಮಾಡಿರುವಂತಹ ಒಂದು ಆರೋಪ ಮತ್ತೊಂದು ಆಯಾಮವನ್ನು ಪಡೆದುಕೊಳ್ತಾ ಇದೆ ರಾಮನ ಅಕ್ಷತೆ ವಿತರಿಸಿ ಹಿಂತಿರುಗ್ತಾ ಇದ್ದಂತಹ ಸಂತೋಷ್ ಹಾಗೂ ಅವರ ತಾಯಿಯ ಮೇಲೆ ನಡೆದಿರುವಂತಹ ಹಲ್ಲೆಯನ್ನ ಬಿಜೆಪಿ ಮುಖಂಡ ಕಿಶೋರ್ ಕುಮಾರ್ ಬೊಟ್ಟ್ಯಾಡಿ ತೀಕ್ಷ್ಣ ಪದಗಳಿಂದ ಖಂಡಿಸಿದ್ದಾರೆ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದ ಸಂತೋಷ್ ಹಾಗೂ ಅವರ ತಾಯಿಯ ಆರೋಗ್ಯ ವಿಚಾರಿಸಿದ ಕಿಶೋರ್ ಕುಮಾರ್ ಪುತ್ತಿಲ ಪರಿವಾರದ ಮೇಲೆ ಹರಿಹಾಯ್ದಿದ್ದಾರೆ ಘಟನೆಗೂ ರಾಮ ಅಕ್ಷತೆಗೂ ಯಾವುದೇ ಸಂಬಂಧ ಇಲ್ಲ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಿಷ್ಯಂತ್ ಅವರು ಸ್ಪಷ್ಟಪಡಿಸಿದ್ರು ಕೂಡ ಕಿಶೋರ್ ಪ್ರಕರಣದ ಹಿಂದೆ ದ್ವೇಷದ ರಾಜಕಾರಣ ಇರುವುದಾಗಿ ಹೇಳಿದ್ದಾರೆ ಹಲ್ಲೆಯನ್ನು ಖಂಡಿಸಿರುವಂತಹ ಅವರು ನಮಗೆ ಶಾಸ್ತ್ರ ಓದಿಯೂ ಗೊತ್ತು ಶಸ್ತ್ರ ಹಿಡಿಯುವುದು ಕೂಡ ಗೊತ್ತಿದೆ ಎಂದು ಪುತ್ತಿಲ ಪರಿವಾರಕ್ಕೆ ಎಚ್ಚರಿಕೆಯನ್ನು ನೀಡಿದ್ದಾರೆ ಒಂದು ಕಡೆಯಲ್ಲಿ ಮತ್ತೆ ಬಿಜೆಪಿಗೆ ಬರಲು ಪುತ್ತಿಲ ಪರಿವಾರ ಪ್ರಯತ್ನ ಮಾಡ್ತಾ ಇದ್ದು ಮತ್ತೊಂದು ಕಡೆ ಬಿಜೆಪಿ ಕಾರ್ಯಕರ್ತರ ಮೇಲೆ ಹಲ್ಲೆ ನಡೆಸಿದ್ರೆ ಸಹಿಸಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ ಪಕ್ಷ ಸೇರ್ಪಡೆ ಹಿರಿಯ ನಾಯಕರ ತೀರ್ಮಾನಿಸಿದ್ರೆ ಅವರ ತೀರ್ಮಾನಕ್ಕೆ ನಾವು ಭದ್ರಾಗಿರ್ತೇವೆ ಧನಂಜಯ ಪುತ್ತಿಲ ಪರಿವಾರಕ್ಕೆ ಸೇರಿದವ ಹಲ್ಲೆಗೊಳಗಾದ ಸಂತೋಷ್ ಅಕ್ಷತೆ ವಿತರಣೆ ಮಾಡಿ ಹಿಂತಿರುಗುವಾಗ ಹಲ್ಲೆ ಮಾಡಿದ್ದಾರೆ ತಾಯಿಯ ಮೇಲೂ ಹಲ್ಲೆ ನಡೆಸಿರುವಂತಹ ಪರಿವಾರದ ಸಂಸ್ಕೃತಿ ಎಂಥದ್ದು ಎಂದು ಇದರಲ್ಲೇ ಗೊತ್ತಾಗಿದೆ ಸಮಾಜದಲ್ಲಿ ಶಾಂತಿ ಕದಡಿ ಒಗ್ಗಟ್ಟು ಮುರಿಯುವ ಪ್ರಯತ್ನ ಮಾಡಬೇಡಿ ಎಂದು ಪುತ್ತಿಲ ಪರಿವಾರಕ್ಕೆ ಕಿಶೋರ್ ಅವರು ಎಚ್ಚರಿಕೆಯನ್ನು ನೀಡಿದ್ದಾರೆ ನಿನ್ನೆ ನಮ್ಮ ಸಂಘದ ಕಾರ್ಯಕರ್ತ ಬಿ ಜೆ ಪಿಯ ದೇವ ಸಂತೋಷ್ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಷ್ಟೇ ಅಲ್ಲ ಅವರ ಮಾತೃಶ್ರೀ ಅರವತ್ತೈದು ವರ್ಷದ ತಾಯಿಯನ್ನು ಕೂಡ ಸಂತೋಷ ಹಲ್ಲೆ ಮಾಡಿ ಅವರು ಬೊಬ್ಬೆ ಹಾಕಿದಾಗ ಅವರ ತಾಯಿ ಓಡಿಕೊಂಡು ಬಂದರು ಅವರ ಮೇಲೆ ಕೂಡ ಹಲ್ಲೆ ಮಾಡಿದ್ದಾರೆ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿ ನಾವು ಸಹಿಸುವುದಿಲ್ಲ ಯಾವ ರೀತಿಯ ಹೋರಾಟಕ್ಕೆ ಕೂಡ ಸಿದ್ಧ ನಾವು ನಮಗೆ ಶಸ್ತ್ರ ಹಿಡಿದು ಕೂಡ ಗೊತ್ತುಂಟು ಶಾಸ್ತ್ರ ಓದಿ ಕೂಡ ಗೊತ್ತುಂಟು ಅದಕ್ಕೋಸ್ಕರ ಏನು ಪುತ್ತಿಲ್ಲ ಪರಿವಾರದ ಕೃಪಾ ಕಟಾಕ್ಷದಲ್ಲಿ ಇದ್ದಂಥ ಧನಂಜಯ ಧನಂಜಯ ಮತ್ತು ಇನ್ನಿತರರು ನಾವು ಆವತ್ತಿನ ಇವತ್ತು ಇವತ್ತಿನ ತನಕ ನಾವು ಮಾತಾಡ್ತಾ ಬಂದದ್ದು ಇಡೀ ಹಿಂದೂ ಸಮಾಜ ಒಗ್ಗಟ್ಟಾಗಿ ಬದುಕಬೇಕು ಅಂತ ಮಾತಾಡ್ತಾ ಬಂದದ್ದು ಒಂದು ಕಡೆಯಿಂದ ಪುತ್ತಿಲರು ಬಿಜೆಪಿ ಸೇರ್ಲಿ ಸೇರಬೇಕು ಅದರಲ್ಲಿ ಜವಾಬ್ದಾರಿ ಅನ್ನೋ ಮಾತನ್ನು ಆಡ್ತಿದ್ದಾರೆ ನಾವು ನಮಗೆ ಅದರಲ್ಲಿ ಯಾವುದು ಇದಿಲ್ಲ ನಮಗೆ ಹಿರಿಯರ ಹಿರಿಯರು ಏನು ನಿರ್ಧಾರ ಅದಕ್ಕೆ ನಿರ್ಧಾರಕ್ಕೆ ನಾವು ಬದ್ಧ ಹಾಗಂತ ಹೇಳಿ ಒಂದು ಕಡೆಯಿಂದ ಸಂಧಾನ ಇನ್ನೊಂದು ಕಡೆ ನಮ್ಮ ಕಾರ್ಯಕರ್ತರ ಹೊಡಿಲಿಕ್ಕೆ ಬರುವಂಥದ್ದು ಅವರನ್ನು ರಕ್ಷಣೆ ಮಾಡುವಂಥದ್ದು ಪುತ್ತಿಲ ಪರಿವಾರ ಮಾಡಿದರೆ ನಾವು ಸಂಘ ಪರಿವಾರದವರು ಸುಮ್ಮನೆ ಇರುವುದಿಲ್ಲ ಯಾಕಂದರೆ ಅವರು ಯಾವುದೇ ರೀತಿಯ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಸಮಾಜದ ಕೆಲ್ ಕೆಲಸ ದೇಶದ ಕೆಲಸ ಪಕ್ಷದ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ ಅಷ್ಟೇ ಅಲ್ಲ ಶ್ರೀರಾಮಚಂದ್ರನ ಅಕ್ಷತೆಯನ್ನು ತಗೊಂಡು ಹೋಗಿ ಕೊಟ್ಟು ಬರುವಾಗ ಬೈಕಲ್ಲಿ ಒಬ್ಬರು ಬರುವಾಗ ಮೂರು ನಾಲ್ಕು ಬೈಕಲ್ಲಿ ಬಂದು ಹಲ್ಲೆ ಮಾಡಿದ್ದಾರೆ ನಾವು ಯಾವ ರೀತಿ ಹೋರಾಟ ಕೂಡ ನಾವು ಸಿದ್ಧ ಸಿದ್ಧರಿದ್ದೇವೆ ಅದಕ್ಕೋಸ್ಕರ ಅರುಣ್ ಕುಮಾರ್ ಪುತ್ತಿಲ್ ಅವರ ಕಾರ್ಯಕರ್ತರೇ ಅನ್ನಬೇಕು ಎಲ್ಲಿಯಾದರೂ ನಮ್ಮ ಸಂಘ ಪರಿವಾರದ ಕಾರ್ಯಕರ್ತರ ಮೈಗೆ ಮುಟ್ಲಿಕ್ಕೆ ಬಂದರೆ ಅದಕ್ಕೆ ತಕ್ಕ ಪ್ರತಿಫಲವನ್ನು ತಿನ್ನಬೇಕಾಗ್ತದೆ ಆ ಕಾರಣಕ್ಕೋಸ್ಕರ ಇವತ್ತೇನು ಕಾರ್ಯಕರ್ತ ಇಲ್ಲಿ ಹಾಸ್ಪಿಟ್ಲ್ ಎಡ್ಮಿಟ್ ಆಗಿದ್ದಾರೆ ಅವರ ತಾಯಿ ಅಡ್ಮಿಟ್ ಆಗಿದ್ದಾರೆ ತಾಯಿ ಮೇಲೆ ಹಲ್ಲೆ ಮಾಡಬೇಕಾದ್ರೆ ಅವರ ಸಂಸ್ಕೃತಿ ಏನಂತ ಗೊತ್ತಾಗ್ತದೆ ಅರವತ್ತೆ ಅರವತ್ತೈದು ವರ್ಷದ ಒಬ್ಬ ಮಾತೆಗೆ ಕೈ ಮಾಡಬೇಕಾದ್ರೆ ಅವ್ರು ಯಾವ ರೀತಿ ಸಂಸ್ಕಾರವನ್ನು ಪಡೆದಿದ್ದಾರೆ ಅಂತ ಗೊತ್ತಾಗ್ತದೆ ಈ ಕಾರಣಕ್ಕೋಸ್ಕರ ಇದು ಪುಣ್ಯದ ಮಣ್ಣು ಎಲ್ಲರೂ ಒಗ್ಗಟ್ಟಾಗಿ ಬದುಕುವ ನಾವೆಲ್ಲರೂ ಶ್ರೀರಾಮ ಅಂದರೆ ಆದರ್ಶ ಪುರುಷ ಶ್ರೀರಾಮನ ಆದರ್ಶವನ್ನು ಸ್ವಲ್ಪ ಕಲೀಲಿ ಅವರು ಒಂದು ಜೀವನ ಇರುವಂಥದ್ದು ಅಕ್ಕಪಕ್ಕದಲ್ಲಿ ಗಲಾಟೆ ಮಾಡಿಕೊಂಡು ಈ ಥರ ಇದನ್ನು ಇಡೀ ಸಮಾಜ ಶಾಂತಿಯನ್ನು ಕರೊಂದು ಕೆಲಸ ಮಾಡಿದರೆ ನಾವು ಕೊಡೋದಕ್ಕೆ ರೆಡಿ ಇದ್ದೇವೆ ಆ ಕಾರಣಕ್ಕೋಸ್ಕರ ಮಾಧ್ಯಮದ ಮುಖಾಂತರ ನಾನು ಅವರಿಗೆ ವಾರ್ನಿಂಗನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ ನಮ್ಮ ಕಾರ್ಯಕರ್ತರಿಗೆ ಏನು ಹಲ್ಲೆ ಮಾಡಿದ್ದಾರೆ ಹಲ್ಲೆ ಮಾಡಿದ ನಂತರ ಹೋಗಿ ಅಡ್ಮಿಟ್ ಆಗಿದ್ದಾರೆ ದಯವಿಟ್ಟು ನಾಟಕವನ್ನು ಮಾಡಬೇಡಿ ನೋಡುವಂಥ ಭಗವಂತ ಮಾಲಿಂಗೇಶ್ವರ ದೇವರು ಎಲ್ಲವನ್ನು ನೋಡ್ತಾ ಇದ್ದಾರೆ ಅದಕ್ಕೋಸ್ಕರ ಇದನ್ನೆಲ್ಲವನ್ನು ನಿಲ್ಲಿಸಿ ಶಾಂತಯುತವಾಗಿ ಎಲ್ಲರೂ ಅನ್ನ ತಮ್ಮಂದಿರ್ತಾರೆ ಬದುಕುವ